ಎಲ್ರಿಗೂ ನಮಸ್ಕಾರ, ಕಿಲಾರ್ ಕರ್ನಾಟಕ ಶಾನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಸುನೀಲ್. ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಬಸವಣ್ಣಿ ನಿಮ್ಮನ್ನ ತಪ್ಕಿರೆ.
ಯಾವ ರಜಾ?
ಬೆಳಕುಡ.
ಬೆಳ್ಕುಡ್. ಈಗ ನಿಮ್ಮ ಮನೆಯಲ್ಲಿ ಎಷ್ಟು ಕಿಲಾರಿ ತಳಿಗಳಿವೆ ಈಗ?
ನಮ್ಮ ಮನೆಯಲ್ಲಿ 4 ತಳಿ ಅದಾವ.
4 ತಳಿ ಇವೆ. ಏನೇನಿವೆ ಅಜ್ಜ?
ಒಂದು ಗೀರತಿ, 2 ಕಿಲಾರಿ, ಒಂದು ಕರ, ಒಂದು ಕಿಲಾರಿ.
ಹಾಂ, ಕಿಲಾರಿ ಕರು. ಹೋರಿಗಳಿವೆ ಎಲ್ಲ ಅಥವಾ ಎಲ್ಲ ಆಕಳಿವೆ?
2 ಹೋರಿ ಅದಾವ, ಒಂದು ಕರ ಐತಿ.
ಕರ ಇದೆ. ಎಷ್ಟೆಷ್ಟು ತಿಂಗಳದ ಅಜ್ಜ ಇದು ಹೋರಿ? ಎಷ್ಟು ತಿಂಗಳದೀಗ?
ಇದು ಹೋರಿ 7 ತಿಂಗಳದು.
7 ತಿಂಗಳ ಕರು. ಮತ್ತು ಆ ಮನಕು?
ಮಣಕು 6 ತಿಂಗಳು.
6 ತಿಂಗಳ ಮನಕು. ಎಲ್ಲಿಂದ ತಂದದ್ದು ಅಜ್ಜ ಇವನು?
ಇವು ಮನ್ಯಾವ ತಯಾರಾಗ್ಯಾವಲ್ಲ,
ಮನೆಯಲ್ಲೇ ಹುಟ್ಟಿದ್ದಾವೆ. ಯಾವ ಹೋರಿ ಕಡೆಯಿಂದ ಕಟ್ಸಿದ್ದ ಅಜ್ಜ?
ಇಲ್ಲಿ ಒಬ್ಬರು ಹೋರಿ ಹತ್ರ ಅದು ಚಾಂಪಿಯನ್ ಹೋರಿ ಇತ್ತು.
ಚಾಂಪಿಯನ್ ಹೋರಿ ಇತ್ತು. ಹಾಂ,
ಚಾಂಪಿಯನ್ ಹೋರಿ ಅವ್ರು ಬಿಟ್ಟರು. ಅವು ಎರಡು ಚಾಂಪಿಯನ್ ಹೋರಿಲೇನ ಅದಾವ್ರಿ ಅವರು.
ಅವ್ರ ಹೆಸರು ಏನಾದರೂ ಗೊತ್ತಾ ಅಜ್ಜ?
ಅವ್ರ ಹೆಸರು ರಾಮ ಕಲ್ಲಪ್ಪ ಕೋಟೆ.
ಕೋಟೆ. ಅವರು ಇಲ್ಲಿ ಅವರೇ.
ಇಲ್ಲ,
ಹಾಂ, ಈಗ ಕೊಡೋರು ಇದ್ದೀರಾ ಕರುನ?
ಈ ಕರುರ ಕರು ಕೊಡಂಗಿಲ್ಲ, ಮನೆಗೆ ಇರೋದು.
ಹಾಂ, ಹೋರಿ ಮನೆಗಿರೋದು. ಏನು ಕಿಮ್ಮತ್ತು ಹೇಳ್ತೀರಾ ಈಗ?
ಆ ಕರಿಗೆ ಒಂದು 80,000 ತನಕ ಹೇಳ್ತೀವಿ.
ಹಾಂ, 80,000 ತನಕ ಹೇಳ್ತೀರಿ. ಆಕಳ ಮನಕಿಗೆ
ಆಕಳ ಮನೆಗೆ ಅದು ಒಂದು 70 ತನಕ ಹೇಳ್ತೀವಿ.
70 ತನಕ ಹೇಳ್ತೀರಿ. ಮೊಬೈಲ್ ನಂಬರ್ ಹೇಳಜ್ಜ. 99 011 34 769.
011 34 769.
ಅಜ್ಜ, ಈಗ ಕಿಲಾರಿ ತಳಿ ಬಿಟ್ಟು HF ಆಕಳನ್ನೆಲ್ಲ ಸಾಕ್ತಾರಲ್ಲ,
ಕರರೆ ಅವನು ಏನು ಮಾಡೋದು, ಇದು ಜವಾರಿ ತಳಿ ಎಲ್ಲ ಮುರಿದೈತಿ.
ಜವಾರಿ ತಳಿ ಎಲ್ಲ ಮುರಿಯತ್ತೆ,
ಮುರಿದೈತಿ. ನಾವು ಹೆಚ್ಚಾಪ ರಗಡೆ ಕಟ್ಟ ನಾನು 4 ಕಿಲಾರಿ ಇವ ಅದಾವ ಆಕಳಿಗೆ.
ಎಲ್ಲ ಕಿಲಾರಿನೇ ಸಾಕ್ತೀರಿ ನೀವು?
ಕಿಲಾರಿ ಕಿಲಾರಿ ಇವೆಲ್ಲ ಮನೆ ಅದಾವ, ಏನು ನಾ ತಂದಿಲ್ಲ ಏನಿಲ್ಲ.
ತಂದಿಲ್ಲ. ಏನೇನು ಹಾಕ್ತೀರಾ ಅಜ್ಜ ಈಗ ಇವಕ್ಕೆ?
ಏನ ಕಣಿಕಿ, ಗೊಂಜಾಳ ಮೇವ, ಜೋಳ ಮೇವ, ಮುಂದೆ ಗೊಂಜಾಳ ನುಚ್ಚ, ಹಿಂಡಿ.
ಹಾಂ ಹಾಂ, ಎಷ್ಟು ಟೈಮ್ ಹಾಕ್ತೀರಾ ಅಜ್ಜ ಇದನ್ನ ಮುಸುರಿನ?
ಈ ಒಂದೇ ಟೈಮ್ ಒಂದೇ ಟೈಮ್.
ಒಂದೇ ಟೈಮ್ ಹಾಕ್ತೀರಿ. ಹಾಲದು ಏನಾದರೂ ಹಾಕ್ತೀರಾ?
ಹಾಲದು ಏನಾಗ್ತಲ್ಲ, ಅವು ಕರುಗಳಿಗೆ ಬಿಡ್ತೇವೆ ನಾವು.
ಹಾಂ,
ಮನೆಗೆ ಒಂದು ಸರಿ ಭಾಳ ಅನ್ಕೋತೀವಿ, ವಾಪಸ್ ಹೋಗ್ತೇವೆ ಎಲ್ಲ ಕರುಗಳಿಗೆ.
ಎಲ್ಲ ಕರುಗಳಿಗೆ ಬಿಡ್ತೀರ. ಈಗ ಎಷ್ಟು ದಿನದಿಂದ ನೀವು ಕಿಲಾರಿ ತಳಿಗಳನ್ನ ಸಾಕ್ತಿದ್ದೀರಾ ಅಜ್ಜ?
ಕಿಲಾರಿ ತಳಿ ಸಾಕಕ್ಕೊಂದು 15, 16, 15, 16 ವರ್ಷ ಆತು.
16 ವರ್ಷ ಆಯಿತು.
ಈಗ 10 ಹೋರಿ ಮಾರ್ಯ ನೋಡಿ ನಾನು ಕಳೆದ.
10 ಹೋರಿ ಮಾರಿದ್ದೀರಿ ಈಗ. ಎಲ್ಲ ಒಳ್ಳೆ ತಳಿ ಇದ್ದದ್ದೇ ಮಾರಿದ್ರ?
ಹಾಂ, ಅವ ಜರ ಮಿಕ್ಸ್ ಬರ್ತದ್ದು.
ಹಾಂ,
ಜವಾರಿ ನಾವು ಅದ್ರಾಗ ಜರ ಕರಿದ ಕೆಂಪಗ ಹಿಂಗೆ ಒಂದು 10 ಹೋರಿ ಮಾರಿದ ನಾನು.
ಅದ್ರೊಳಗೆ ಮಾರ್ತೀರಿ. ಹಾಂ, ಮಾರಿದ್ದೀರಿ. ಏನು ಅನ್ಸುತ್ತೆ ಅಜ್ಜ ಈಗ ಹೋರಿ ಮನೆಯಲ್ಲಿದ್ದರೆ ನಿಮಗೆಲ್ಲ?
ಹೋರಿ ಮನ್ಯಾಗ ಇರ್ತಾರೆ, ಹೂಡಾಕ ಬರ್ತೈತಿ, ಎಲ್ಲ ಬರುತ್ತೆ.
ಹ್ಞೂ,
ಮತ್ತು ಟ್ಯಾಕ್ಟ್ರ್ ಕೊನೆ ಎಡಿ ಹೊಡ್ಯಾಕ ಬರುತ್ತೆ, ಟ್ಯಾಕ್ಟ್ರ್ ಇಲ್ಲ.
ಇಲ್ಲ.
ಎತ್ತು ಹೋರಿ ಆದ್ರಪ್ಪ ಹೊಲ್ದಾಗ ಎಡಿ ಹೊಡ್ಯಾಕ ಬರ್ತೈತಿ, ಕುಂಟಿ ಹೊಡ್ಯಾಕ ಬರ್ತೈತಿ, ಬೆಳ್ಯಾಗ ಹೋಗ್ತಾವೆ.
ಹ್ಞೂ.
ಫುಲ್ ಆಡಿ ಹೋದ್ರೆ ಅಷ್ಟೋ ತರ್ತಾರೆ. ಬೆಳ್ಯಾಗೆಲ್ಲ ಎತ್ತು